ಬಿಜೆಪಿಯವರು ಮತ್ತು JDS ಅವರು ಬರಲಿಲ್ಲ. ಭಾಳ ಮುಖ್ಯವಾಗಿ ಮೋಹನ್ ಕೃಷ್ಣ ಅವರು BJP ಪರವಾಗಿ ಮಾತಾಡ್ತಾರೆ, ಬರ್ತಾರೆ. ನಾನು ಮೊದಲಿಗೆ ಸ್ವಾತಿ ಚಂದ್ರಶೇಖರ್ ಅಂತ ಕೇಳ್ತೀನಿ. ಈಗ ನಿಮಗೊಂದು ಆಸೆ ಇದ್ದದ್ದೇನಪ್ಪ ಅಂತಂದರೆ, ಇವರಿಬ್ಬರ ನಡುವಿನ ಏನು ಹೊಂದಾಣಿಕೆಯಿಂದಾಗಿ ನಿಮಗೊಂದು ಭಾಳ ಕಷ್ಟಗಳಾಗ್ತಾ ಇದೆ ಲೋಕಸಭೆಯಲ್ಲಿ, ಅದು ಕಾಣಿಸ್ತು. ಈಗ ಖುಷ್ ದಿಲ್ ಖುಷ್ ಹೋಗಯ ಹಂಗಾಗಿದೆಯಾ ಕಾಂಗ್ರೆಸ್ಗೆ?
ಅಲ್ಲ, ಖುಷಿ ಅಂತೂ ಖುಷಿ ಅನ್ನೋ ವಿಚಾರ ಏನಿಲ್ಲ, ಇದು ಸ್ವಾಭಾವಿಕವಾಗಿ ಗೊತ್ತಿದ್ದಂಥ ವಿಚಾರನೆ.
ಓಕೆ. ಹ್ಞೂ
ಯಾವಾಗ BJP ಮತ್ತು JDS especially ಚುನಾವಣೆ ಮುಂಚೆ ಮೈತ್ರಿಯನ್ನ ಮಾಡ್ಕೊಳ್ತು, ಚುನಾವಣೆ ಆದ ನಂತರ ಒಂದು ತಿಂಗಳು 2 ತಿಂಗಳಲ್ಲಿ ಇದು ಬಿರುಕು ಬೀಳುತ್ತೆ ಅಂತ ಗೊತ್ತಿತ್ತು.
ಹ್ಞೂ ಓಕೆ.
ಆದರೆ 2 ತಿಂಗಳು ಒಳಗಡೆನೆ ಈ ರೀತಿಯಾದಂತಹ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇರುವಂಥದ್ದು. ಕುಮಾರಸ್ವಾಮಿಯವರು ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ರು, ದೇವೇಗೌಡರ ಕುಟುಂಬಕ್ಕೆ ವಿಷ ಹಾಕಿದಂಥವರನ್ನ ನಾವು ಒಪ್ಕೋಬೇಕಾ ಅಂತ.
ವಿಷ ಹಾಕ್ತು.
ಹಾಗಾದ್ರೆ ಕುಮಾರಸ್ವಾಮಿ ಅವರಿಗೆ ನಿಜವಾಗ್ಲೂ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಞೂ
ಇವತ್ತಿನ ದಿನ ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಅಧಿಕಾರವನ್ನ ಅನುಭವಿಸ್ತಾ ಇದ್ದಾರೆ. ಅವತ್ತಿನ ದಿನಾನೇ ಬಹುಶಃ ಇದರ ವಿರುದ್ಧ ನೀವು ಸ್ಟ್ರಿಕ್ಟ್ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಬೇಕು ಅನ್ನುವಂತ ಒಂದು ವಿಚಾರವನ್ನ ಯಾಕೆ ಕುಮಾರಸ್ವಾಮಿ ಅವರು ಹೇಳಿಲ್ಲ?
ಹ್ಞೂ ಹ್ಞೂ
ಹಾಗಿದ್ರೆ ರಾಜಕೀಯವಾಗಿ ಬಂದಾಗ ಇದು ಬರುತ್ತೆ, ಅಧಿಕಾರಕ್ಕೆ ಅಂತ ಬಂದಾಗ ಇದು ಬರೋದಿಲ್ವಾ ಅನ್ನುವಂಥದ್ದು ಒಂದನೇ ವಿಚಾರ. ಇನ್ನು ವಿಜೇಂದ್ರ ಅವರ ವಿಚಾರಕ್ಕೆ ಬರೋದಾದ್ರೆ, ಸಂಘಟನೆ ಮಾಡೋದಿಕ್ಕೂ ಮುಖ್ಯಮಂತ್ರಿಗಳ ಮಗ ಆಗೋದಿಕ್ಕೂ ಪಕ್ಷವನ್ನ ನಡೆಸೋದಿಕ್ಕೂ ಬಹಳ ವ್ಯತ್ಯಾಸ ಇದೆ. ಇವರೇ ಹೇಳ್ಕೊಳ್ಳುವಂತಹ ಹಿರಿಯ ಒಕ್ಕಲಿಗ ನಾಯಕರು ಬೇಕಾದಷ್ಟು ಜನ ಇದ್ರು, ಅದು ಅವರ ಪಕ್ಷದ ಆಂತರಿಕ ವಿಚಾರ, ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಆದ್ರೂ ಕೂಡ ನಡೀತಾ ಇರುವಂತಹ ಬೆಳವಣಿಗೆಯನ್ನ ನೋಡೋದಾದ್ರೆ ಅವ್ರು ಬೇರೆ ಯಾರಿಗ್ ಬೇಕಾದ್ರೂ ಅವಕಾಶವನ್ನ ಕೊಡ್ಬೋದಿತ್ತು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಪ್ರೀತಮ್ ಗೌಡಗೆ ಅವಕಾಶವನ್ನ ಕೊಟ್ಟು ಅಲ್ಲಿ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ ಅವರಿಗೆ ಅವಮಾನವನ್ನ ಎಸೆದು, ಇದಾದ ನಂತರದಲ್ಲಿ ನೀವು ಇಲ್ಲಿಗೆ ಬನ್ನಿ ಅಂತ
ಹ್ಞೂ ಹಾಂ ಹ್ಞೂ ಅಲ್ಲ, ನಾನು ಈ ಪ್ರಶ್ನೆ ಕೇಳೋದಕ್ಕೆ
ಬಹಳ ಖುಷಿ ಆಗ್ಬಿಟ್ಟಿದೆ
ಹೇಳುವಂಥದ್ದನ್ನ ಬಹಳ ಕ್ಲಿಯರ್
ನಾನು ಪ್ರಶ್ನೆ ಕೇಳೋದಕ್ಕೆ ಏನು
ಅವ್ರು ಬಹಳ
ಆಗಿ
ಕಾರಣ ಗೊತ್ತಾ?
ನೋಡಿ, ಅವರು ನಗ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ.
ನಾನು ಪ್ರಶ್ನೆ ಕೇಳೋದಕ್ಕೆ ಯಾವ ಅಂದ್ರೆ ನಾನು ಅದಕ್ಕೆ ಕೇಳಿದೆ, ಲಡ್ಡು ಬಂದು ಬಾಯಿಗೆ ಬಿತ್ತ ಅನ್ನೋ ರೀತಿಯಲ್ಲಿ ಆಗಿದೆ ಕಾಂಗ್ರೆಸ್ನ ಪರಿಸ್ಥಿತಿ.
ಹೌದು, ಇವ್ರು
ಹೌದು,
ಯಾಕೆಂತಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಆಗ್ತಾ ಇರೋದು muda, ಮತ್ತೊಂದು ಕಡೆ ಅಲ್ಲಿಂದ ಕೂಡಲ ಸಂಗಮದಿಂದ ಬಳ್ಳಾರಿಗೆ ಆಗ್ತಾ ಇದೆ ಪಾದಯಾತ್ರೆ. ಆಮೇಲೆ ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯನವರೇ ಕಳೆದ 45 ವರ್ಷಗಳು ನಾವು ಯಾವತ್ತೂ ನೋಡಿಲ್ಲ ವಿಚಲಿತ, ಈ ತರ ವಿಚಲಿತರಾಗಿದ್ದು ಯಾವತ್ತೂ ನೋಡಿಲ್ಲ.
ಸಿದ್ದರಾಮಯ್ಯನವ್ರು ವಿಚಲಿತರಾಗಿಲ್ಲ ಈ ವಿಚಾರವನ್ನ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಕಂಪ್ಲೀಟ್ ವಿಚಿತ್ರ ಆಗಿದ್ದಾರೆ. ಅಲ್ಲ,
ಸಿದ್ದರಾಮಯ್ಯನವ್ರು ಡೇ 1 ಇಂದ ಇವತ್ತಿನ ತನಕ ಕ್ಲಿಯರ್ ಕಟ್ ಆಗಿ ಸಿದ್ದರಾಮಯ್ಯನವರು ಕ್ಲಾರಿಟಿ ಕೊಡ್ತಾ ಇದ್ದಾರೆ.
ಈಗ ಪಾದಯಾತ್ರೆ ಶುರು ಮಾಡಕ್ ಮೊದಲೇ ಎಡವಿದಾರಲ್ಲ, ಅದು ಖುಷಿ ಆಗ್ಬಿಟ್ಟಿದೆ ನಿಮ್ಗೆ,
ಸಿದ್ದರಾಮಯ್ಯನವರು
ಸಿದ್ದರಾಮಯ್ಯನವರು
ಅದು ನಿಮ್ಗೆ ಖುಷಿ
ಇಲ್ಲ,
ಕ್ಲಾರಿಟಿ ಕೊಡ್ತಾ ಇದ್ದಾರೆ
ಆಗ್ಬಿಟ್ಟಿದೆ.
ನಾನು ಅಗ್ರಿ, ವಿಚಲಿತ ಹೇಳ್ತೀನಿ ಸಿದ್ದರಾಮಯ್ಯನವರು ಎಲ್ಲಿ ವಿಚಲಿತರಾದ್ರು ಅಂತ ಹೇಳ್ತೀನಿ.
ಏನಾಗಿದೆ ಅನ್ನುವಂಥದ್ದನ್ನ ಸಿದ್ದರಾಮಯ್ಯನವರು ಕ್ಲಾರಿಟಿ ಕೊಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವರ ಕಾಲಾವಧಿಯಲ್ಲಿ 2013ರಿಂದ 18ರ ಅವಧಿಯಲ್ಲಿ 8 ಕೇಸ್ಗಳನ್ನು CBI ಕೊಡಲಾಗುತ್ತೆ. ಅದನ್ನು ಅವರು ಪದೇ ಪದೇ ಹೇಳ್ತಾ ಇರ್ತಾರೆ, CBIಗೆ ಬೇಡಪ್ಪ ಈ ವಿಚಾರ. ಆದರೆ ಯಾವಾಗ ಸದನ ಶುರುವಾಗೋದಕ್ಕೆ ಒಂದು ದಿನ ಮೊದಲು ನ್ಯಾಯಾಂಗ ವಿಚಾರಣೆಗೆ ಇದನ್ನು ಕೊಟ್ಟು ಚರ್ಚೆಗೆ ಅವಕಾಶವೇ ಇಲ್ಲ ಅಂತ ಮಾಡಿಬಿಟ್ರು, ಆಗ ಅನಿಸ್ತು ವಿಚಲಿತರಾದ್ರು ಅಂತ. ಎಸ್ ರಾಮಕೃಷ್ಣ ಉಪಾಧ್ಯಾಯವರೇ, ಈ ಘಟನಾವಳಿಗಳು ಎಲ್ಲಿ ತನಕ ಹೋಗ್ತಾ ಇದೆ, ಯಾಕೆ ಈ ಥರದ ಹೇಳಿಕೆಗಳು ಬಂತು? ಇದನ್ನು ಕಾಂಗ್ರೆಸ್ ಇದೇ ಸಂದರ್ಭ, ಯಾಕಂದರೆ ಕಾಂಗ್ರೆಸ್ಗೆ ಇದೇ ಬೇಕಾಗಿದ್ದದ್ದು ಈ ಸಂದರ್ಭದಲ್ಲಿ, ಅವರಿಬ್ಬರ ಒಗ್ಗಟ್ಟನ್ನು ಮುರಿಯೋದಕ್ಕೆ ಸಿಕ್ಕುವಂಥ ಅವಕಾಶ, ಇದನ್ನು ಕಾಂಗ್ರೆಸ್ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತಾ ಅಥವಾ BJP ಮತ್ತು JDSನ ಭಿನ್ನಮತಕ್ಕೆ ಇದು ನಾಂದಿ ಹಾಡ್ತಾ ಇದೆಯಾ?
ಭಿನ್ನಮತ ಸ್ಪಷ್ಟವಾಗಿದೆ.
ಓಕೆ.
ಈಗ ಏನೋ ಇವರಿಬ್ಬರ ಮಧ್ಯೆ ಬಿರುಕು ಬಿಟ್ಟಿದೆ ಅನ್ನೋದು ಎಲ್ರಿಗೂ ಕಾಣಿಸ್ತಾ ಇದೆ.
ಹ್ಞೂ
ಇವತ್ತು ಕುಮಾರಸ್ವಾಮಿ ಅವರು ಮಾಡಿರೋ ಸ್ಟೇಟ್ಮೆಂಟ್ ಇದೆಯಲ್ಲ,
ಆಮೇಲೆ ಇನ್ನೊಂದು ಬಿರುಕು ಬಿಟ್ಟಿದೆ ಅಂದರೆ JDS ಮತ್ತು BJP ಬಂದಿಲ್ಲ, ಅದು ಬಿರುಕು ಬಿಟ್ಟಿದೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಆಗಿತ್ತು.
ಅದೇ ಅದು ಭಾಳ ಕ್ಲಿಯರ್. ಅವ್ರಿಗೀಗ ಅವ್ರೇನು ಹೇಳ್ತಾರೋ ಇವ್ರೇನು ಹೇಳ್ತಾರೋ ಅಂತ ಬಹುಶಃ ಇರೋ ಕನ್ಫ್ಯೂಷನ್ ಬೇರೆ ಇರುತ್ತೆ.
ಎಸ್,
ಹಾಗಾಗಿ ಕುಮಾರಸ್ವಾಮಿ ಅವರು ಮಾತು ಹೇಳಿದಾರಲ್ಲ, ನಮ್ಮ ಕುಟುಂಬಕ್ಕೆ ವಿಷ ಹಾಕಿದವ್ರನ್ನ ಮುಂದೆ ಇಟ್ಕೊಂಡು ನಡೆಸ್ತಾ ಇದ್ದಾರೆ.
ಹೌದು
See, that's a very serious statement.
ಹೌದು ಹೌದು ಹೌದು.
ನಿಜ ಅದು. ಯಾಕಂದರೆ ನಿಮ್ಗೆ ಯಾಕೆ ಬೇಕು? What is his role in this?
ಅಂದರೆ ಅದರ ಅರ್ಥ ನಾವು ಮತ್ತು BJP ಜೊತೆಯಾಗಿದ್ದೀವಿ, ನೀವೀಗ ನನ್ನನ್ನೇ ಮುಗಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಿ ಅಂತನಾ?
ಮುಗ್ಸೋದಕ್ಕೆ ಹೊರಟಿದ್ದೀರಿ ಅನ್ನೋ ಇದಿದೆ.
ಹಂಗೆ ತಿಳ್ಕೊಬೇಕಾ? ಓಕೆ.
ಮತ್ತು see, what is that fellow, ಅವನು ಮುಂದೆ ಇಟ್ಕೊಂಡು ನಡೆಸುವಂಥ ಅಗತ್ಯ ಏನಿತ್ತು ಅವರಿಗೆ?
ಹ್ಞೂ ಏನಿದೆ ಏನಿದೆ?
ಸೊ it shows that ಏನೋ BJPನಲ್ಲೇ ಕೆಲವರಿಗೆ ಕುಮಾರಸ್ವಾಮಿಗೆ ಹೆಂಗಾರು ಮಾಡಿ ಏನೋ ಸ್ವಲ್ಪ ಇರುಸು ಮುರುಸು ಮಾಡಬೇಕು ಅನ್ನೋದು ಖಂಡಿತ ಕಾಣಿಸ್ತಾ ಇದೆ.
ಹ್ಞೂ ಓಕೆ. ಹ್ಞೂ
ಸೊ ಅದನ್ನು ಮಾಡೋ ಅಗತ್ಯ ಇರಲಿಲ್ಲ.
ಹ್ಞೂ
ಅವರಿಬ್ಬರಿಗೂ ಒಟ್ಟಿಗೆ ಆಗಿದ್ದು ಕಾಂಗ್ರೆಸ್ಸನ್ನು ಫೇಸ್ ಮಾಡಬೇಕು ಅಂತಿದ್ರೆ.
ಹ್ಞೂ
ಸಿ, ಇದನ್ನ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿನ ಹೆಣೆಯೋದಕ್ಕೆ ಎಷ್ಟು ದೊಡ್ಡ ಅಸ್ತ್ರ ಇವ್ರ ಕೈಗೆ ಸಿಕ್ಕಿದೆ.
ಅಸ್ತ್ರ ಅಸ್ತ್ರ.
ಆ ಅಸ್ತ್ರ ಸಿಕ್ಕಿರುವಾಗ ಇವರು ಪಾದಯಾತ್ರೆ ಶುರು ಮಾಡೋಕ್ಕೆ ಮೊದಲೇ ಎಡವ್ತಾ ಇದ್ದಾರೆ ಅಂದರೆ, ಇನ್ನೂ ಒಂದು ಹೆಜ್ಜೆ ಹಾಕಿಲ್ಲ, ಅದಕ್ಕೆ ಮೊದಲೇ ಎಡವ್ತಾ ಇದ್ದಾರೆ ಅಂದರೆ ಬೇರೆ ಬೇರೆ
ಹ್ಞೂ ಹ್ಞೂ ಹ್ಞೂ
ಮೇಲೆ ಹೇಳೋದೇ ಇಲ್ಲ
ಏನೇನೋ ಇರಬೇಕು. ಕಾಂಗ್ರೆಸ್ನವ್ರದ್ದು ಇದ್ರಲ್ಲಿ ಕೈವಾಡ ಇರಬೇಕು ಅಂತ ನನಗನ್ಸುತ್ತೆ.
ಇರಬೇಕು ಅಂತ ಅದಕ್ಕೆ ಬರ್ತೀನಿ ನಾನು,
ಕಾಂಗ್ರೆಸ್ನವ್ರ ಕೈವಾಡನ.
ಯಾಕಂದರೆ
ಅದಕ್ಕೆ ಬರ್ತೀನಿ.
ಅಯ್ಯಯ್ಯೋ,
ಅದಿಲ್ಲದೆ ಈ ಥರ ನಿಮ್ಮ ಕೈಗೆ ದಮರೋಟ್ ಕೊಟ್ಟಾಗ ಅದನ್ನು ಬಿಟ್ಬಿಟ್ಟು ನೀವು ಏನೋ ಒಂದು ನಿಮ್ಮಲ್ಲೇ ಹುಟ್ಟಾಕೊಂಡಿದ್ದೀರಲ್ಲ, ಅದಕ್ಕೇನೋ ಬಹುಶಃ I think ಕಾಂಗ್ರೆಸ್ನವ್ರದ್ದಿದೆ.
ಓಕೆ, ಬಂದೆ ಬಂದೆ ಬಂದ ನಿಮಿಷ.
ಆಕ್ಚುಲಿ ಇದು
ಮೋಹನ್ ಕೃಷ್ಣ ಅವರಿದ್ದಾರೆ ಝೂಮಲ್ಲಿ BJP ಪರವಾಗಿ. ಮೋಹನ್ ಕೃಷ್ಣ ಅವರೇ, ಒಂದು ರಾಮಕೃಷ್ಣ ಉಪಾಧ್ಯಾಯ ಒಂದು ಮಾತನ್ನು ಹೇಳ್ತಾ ಇದ್ರು, ಎಂಥ ಅವಕಾಶ ಕಾಂಗ್ರೆಸ್ನನ್ನ ಹಳಿಯೋದಕ್ಕೆ. ಆಮೇಲೆ ಯಾವತ್ತೂ ಕೂಡ ಶತಪ್ರಯತ್ನ ಪಡ್ತಾ ಇದ್ರು ಸಿದ್ದರಾಮಯ್ಯನವ್ರದ್ದು ಏನಾದರೂ ಒಂದು ಸಿಗಲಿ ಅಂತೇಳಿ. ಎಂಥ ಅವಕಾಶ ಅದು. ಅವರು ಆರೋಪಿ ಆಗ್ತಾರೋ ಅಪರಾಧಿ ಆಗ್ತಾರೋ ಅದು ಬೇರೆ ವಿಚಾರ. ನಾನು ಒಂದು ಹೇಳ್ತಾ ಇರ್ತೀನಿ, ಬಿಳಿ ಬಟ್ಟೆಗೆ ಸೆಗಣಿ ಬಿಸಾಡ್ದಂಗೆ ಅವರ ಇಡೀ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡಿಬಿಡ್ಬೋದಿತ್ತು. ಸದ್ಯದ ಮಟ್ಟಿಗೆ ಅದು ಕೊನೆಗಾಲದಲ್ಲಿ ಎಂಥ ಅವಕಾಶ ಕೈ ತಪ್ತಾ ಇದೆಯಾ? ಇದು ಯಾರ ತಪ್ಪು ಹಾಗಿದ್ರೆ?
ನಮಸ್ಕಾರ jayaprakash shetty ಅವರೇ, ನಮಸ್ಕಾರ ರಾಮಕೃಷ್ಣ ಉಪಾಧ್ಯಾಯ ಅವರೇ, ಸ್ವಾತಿ ಚಂದ್ರಶೇಖರ್ ಅವರೇ, ಎಲ್ಲ ಸ್ನೇಹಿತರು
ನಮಸ್ತೆ ಸರ್.
ನಮಸ್ಕಾರ ಹೇಳಿ.
ಸೇರ್ಕೊಂಡಿದ್ದೀವಿ.
ಹ್ಞೂ
ಬಟ್ ಆದ್ರೆ ಅವ್ರು ಮಾತಾಡಿದ ದಾಟಿಲ್ ನಾನು ಹೋಗೋದಿಲ್ಲ.
ಓಕೆ,
ಎಡುದವನೇ ನಡೆಯೋದು ಅಂತ ಒಂದು ಕನ್ನಡದಲ್ಲಿ ಗಾದೆ ಇದೆ.
ಏನು ಅಂತ?
ಎಡುದವನೇ ನಡೆಯೋದು ಅಂತ, ಮುಂದೆ ನಡೆಯೋದು ಅಂತ
ಓಕೆ ಓಕೆ,
ನಡೆಯುವವನು ಎಡೆಯುವವನು
ಕನ್ನಡದಲ್ಲಿ ಗಾದೆ ಇದೆ.
ಹಾಂ ಇರಲಿ. ಹಾಂ
ಹಾಗಾಗಿ ಅಕಸ್ಮಾತ್ ಆಗಿ ಏನಾದ್ರೂ ಒಂದು ಈ ರೀತಿ ಒಂದು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಏನಾದ್ರೂ ಒಂದು ಸ್ಟೇಟ್ಮೆಂಟ್ ಕುಮಾರಸ್ವಾಮಿ ಅವ್ರು ಕೊಟ್ಟಿರ್ಬಹುದು. ಅದು ಮೊದಲನೇ ಪಾಯಿಂಟ್.
ಓಕೆ,
ಎರಡನೇ ಪಾಯಿಂಟ್,
ಹಾಂ
ಹೆಂಗ್ ಮುಚ್ಕೋತಾರ ನೋಡಿ.
ಸಂಘಟನಾತ್ಮಕವಾಗಿ ಬಿಜೆಪಿ ಬೇರೆ, ಸಂಘಟನಾತ್ಮಕವಾಗಿ JDS ಬೇರೆ.
ಹ್ಞೂ ಹ್ಞೂ
ಇದು ಪಾದಯಾತ್ರೆ ಮಾಡ್ತಿರೋದು ಸಂಘಟನೆಯಿಂದ, ಬಿಜೆಪಿ ಸಂಘಟನೆಯಿಂದ.
ಹ್ಞೂ ಓಕೆ,
ಅದನ್ನ JDS ಇನ್ನೊಂದು ಮುಖ್ಯವಾಗಿ ತಿಳ್ಕೊಬೇಕಾದ್ದೇನು ಅಂತ ಹೇಳಿದ್ರೆ, ನಮ್ಮ ಕಾಂಗ್ರೆಸ್ ವಕ್ತಾರ ಸ್ವಾತಿ ಚಂದ್ರಶೇಖರ್ ಹೇಳ್ತಿದ್ರು, ನೀವ್ ಹೇಳಿದ್ರಿ ಲಡ್ಡು ಅಂತ, ನಾನು ಹೇಳ್ತೀನಿ ಲಡ್ಡೂನು ಇಲ್ಲ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಮ್
ಒಂದ್ ನೀವ್ ಹೇಳಿದ್ ಬಹಳ ಸತ್ಯ.
ಹ್ಮ್
ಬಿಳಿ ಬಿಳಿ ಬಟ್ಟೆಗೆ ಸಗಣಿ ಹೊಡೆದಂಗಾಗಿದೆ ಅಂತಾರಲ್ಲ, ಬರೀ ಸಗಣಿ ಅಲ್ಲ, ಅದು ಮಸಿ ಬಳದಂಗಾಗಿದೆ.
ಹ್ಮ್ ಹ್ಮ್
ಈಗ ಈ ಮಸಿನ ಅದಕ್ಕೆ ಡೆಲ್ಲಿಗೆ ಹೋಗಿದ್ದಾರೆ, ಅದ್ರ ಮಧ್ಯೆ ಈ ನಡೆದಿದೆ.
ಯಾರಿಗೆ? ಸರಿ, ಹಾ, ಇಲ್ಲ, ಮಸಿ ಬಳಿದಿಲ್ಲ, ಮಸಿ
ನಾ ಇನ್ನೊಂದು ಬಹಳ ಮುಖ್ಯವಾಗಿ ಒಂದ್ ವಿಷಯ,
ಅಲ್ಲ ಮೋಹನ್ ಕೃಷ್ಣ ಅವರೇ, ವಿಜಯೇಂದ್ರ
ಬಳಿಯೋಕೆ ನಿಮ್ಗೆ ಅವಕಾಶ ಇತ್ತು ಅಂತ.
ಒಂದ್ ನಿಮಿಷ ಸ್ವಾತಿ, ನಾ ಮಧ್ಯೆ ಮಾತಾಡ್ಲಿಲ್ಲ.
ಅವರು ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡ್ತೀರಾ, ಸಂಧಾನ ಮಾಡಿ ಅಂತ ಅಮಿತ್ ಶಾ ಅವ್ರ ಹತ್ರ ಮತ್ತೆ ನಡ್ಡಾ ಅವ್ರ ಹತ್ರ.
ಸ್ವಾತಿ, ನಾ ಮಧ್ಯೆ ಮಾತಾಡ್ಲಿಲ್ಲ. ಸ್ವಾತಿ, ನಾ ಮಧ್ಯೆ ಮಾತಾಡ್ಲಿಲ್ಲ.
ಅಲ್ಲಲ್ಲ, ಒಂದ್ ಪ್ರಶ್ನೆ, ಒಂದೇ ಒಂದ್ ಪ್ರಶ್ನೆ, ಇದಕ್ಕೆ ಉತ್ತರ ಕೊಟ್ಬಿಡಿ.
ನಾ ಮಧ್ಯೆ ಮಾತಾಡ್ಲಿಲ್ಲ. ನನ್ ಮಾತನ್ ಕೇಳಿ ಆಮೇಲೆ ನೀವು ಮಾತಾಡಿ. ನನ್ ಮಾತನ್ ಕೇಳಿ ಆಮೇಲೆ ಮಾತಾಡಿ.
ಅಲ್ಲಲ್ಲ, ನಿಮ್ ಮಾತ್ ಮುಗಿಸಿ ಇದಕ್ಕೆ ಉತ್ತರ ಕೊಡಿ, ತೊಂದ್ರೆ ಇಲ್ಲ.
ನನ್ ಮಾತನ್ ಕೇಳಿ ಆಮೇಲೆ ಮಾತಾಡ್ರಿ. ನನ್ ಮಾತನ್ ಕೇಳಿ ಮಾತಾಡಿ ಪ್ಲೀಸ್.
ವಿಜಯೇಂದ್ರ ಅವರು ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡ್ತೀರಾ ಡೆಲ್ಲಿಲಿ, ನಡ್ಡಾ ಅವ್ರ ಹತ್ರ ಮತ್ತೆ ಅಮಿತ್ ಶಾ ಅವ್ರ ಹತ್ರ ಹೋದ್ರಲ್ಲ, ಇದಕ್ಕೆ ದಯಮಾಡಿ ಸಂಧಾನ ಮಾಡಿ ಅಂತ, ಇದು ಯಾವ ರೀತಿಯಾದಂತಹ ರಾಜಕೀಯ ಹೊಣೆಗಾರಿಕೆ ಅಂತ ಅಷ್ಟೇ. ಮುಂದುವರ್ಸಿ.
jayaprakash shetty ಅವರೇ, ಇದು ಯಾವ ರೀತಿ ಕಾಂಗ್ರೆಸ್ ವಕ್ತಾರರು ಮಾತಾಡೋದು?
ಇಲ್ಲ ಇಲ್ಲ, ನೀವು ಮಾತಾಡಿ, ನೀವು ಹೇಳಿ, ನೀವು ಹೇಳಿ, ಉತ್ತರ ಕೊಡಿ, ತೊಂದರೆ ಇಲ್ಲ, ಹೇಳಿ ಹೇಳಿ.
ನಾನು ಓಪನಿಂಗ್ ಸ್ಟೇಟ್ಮೆಂಟೇ ಕೊಟ್ಟಿಲ್ಲ. ಓಪನಿಂಗ್ ಸ್ಟೇಟ್ಮೆಂಟ್ ಕೊಟ್ಮೇಲೆ ಮಾತಾಡ್ಲಿ, ನಾನು ಹೇಳ್ತೀನಿ.
ಇರಲಿ ಇರಲಿ ಇರಲಿ, ನಾವು ಕೂಡ ಡಿಬೇಟ್ ಮಾಡ್ತಾ ಇರೋದು, ವಿಚಾರ ಸಂಕಿರಣ ಅಲ್ಲ, ಪ್ಲೀಸ್.
ನಾನು ಅದನ್ನೇ ನಾ ಹೇಳ್ತಿರೋದು.
ಇಲ್ಲ, ಸ್ವಾತಿ ಅವರು ಆಂಕರ್ ಆಗಿದ್ದವರು ಅದರಿಂದ ಪ್ರಶ್ನೆ
ಹೌದು,
ಜೆಡಿಎಸ್
ಕೇಳ್ಬಿಡ್ತಾರೆ, ಅವ್ರವ್ರ ಡಿಫರೆಂಟ್ ರೋಲ್ ಮರ್ತೋಗ್ಬಿಟ್ಟಿದೆ ಅವ್ರಿಗೆ.
ಜೊತೆ ಲೋಕಸಭಾ ಚುನಾವಣೆಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು, ಲೋಕಸಭಾ ಚುನಾವಣೆಗೆ ನಾವು ಅವ್ರ ಜೊತೆ ಕೈ ಜೋಡಿಸಿದ್ದು NDAಗೆ ಅಂತ ಹೇಳಿದ್ದಾರೆ.
ಹ್ಞೂ, ಹೌದು,
ಕರ್ನಾಟಕ ರಾಜ್ಯದಲ್ಲಿ ಆ ರೀತಿಯಾದ ಯಾವುದೇ ಆದಂತ ಪ್ರಕ್ರಿಯೆ ನಡೆದಿಲ್ಲ, ಒಂದನೇದಾಗಿ.
ಹ್ಞೂ ಹ್ಞೂ
ಎರಡನೇದಾಗಿ, ಆ ಪ್ರಕ್ರಿಯೆ ನಂತರ ಏನಾದ್ರೂ ಈ ತರ ಆಗಿದ್ದಿದ್ರೆ ಲಡ್ಡು ಸಿಕ್ಕಿರೋದು ಕಾಂಗ್ರೆಸ್ನವ್ರಿಗೆ, ಮಸಿ ಬಳಿಯಕ್ಕೂ ಆಗದೆ ಇರೋದು, ಎರಡೂ ಆಗೋದು.
ಹಾಂ, ಓಕೆ, ಹ್ಞೂ ಹ್ಞೂ
ಈಗ ನಾನು ಬಹಳ ಮುಖ್ಯವಾಗಿ ಒಂದ್ ಪ್ರಶ್ನೆ ಕೇಳ್ತೀನಿ ಕಾಂಗ್ರೆಸ್ನವ್ರಿಗೆ.
ಹಾಂ
ಈಗ ಪಾದಯಾತ್ರೆ ಮಾಡ್ಲಿಲ್ಲ,
ಹಾಂ,
ಒಂದ್ ಗುಂಪು ಮಾಡ್ತೋ, ಎರಡ್ ಗುಂಪು ಮಾಡ್ತೋ, ಮೂರ್ ಗುಂಪು ಮಾಡ್ತೋ, ಮಾಡ್ಲಿಲ್ಲ, ಅದು ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ.
ಅಂದರೆ ಗುಂಪಿದೆ ಅಂತ ಒಪ್ಕೋತಾ ಇದ್ದೀರಿ ನೀವು ಬಿಜೆಪಿಯಲ್ಲಿ?
ಹಾಗಂದ
ಅಂದರೆ ಗುಂಪಿದೆ ಅಂತ ಒಪ್ಕೋತಾ ಇದ್ದೀರಿ ಬಿಜೆಪಿಯಲ್ಲಿ?
ಅಲ್ಲ ಅಲ್ಲ, ನಾನು ನೀವು ಹೇಳಿದ್ದಕ್ಕೆ, ಅವ್ರ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಕ್ಕೆ ಹೇಳಿದ್ದು.
ಈ ಗುಂಪಿದೆಯಾ ಇಲ್ಲ ಬಿಜೆಪಿಯಲ್ಲಿ?
ಗುಂಪು ಯಾವ ಪಕ್ಷದಲ್ಲಿ ಗುಂಪಿರಲ್ಲ?
ಹಾಂ, ಇದೆ ಇದೆ
ಓ ಓಕೆ, ಒಪ್ಕೊಂಡು.
ಯಾವ ಪಕ್ಷದಲ್ಲಿ ಗುಂಪಿರಲ್ಲ?
ಇದೆ. ಓಕೆ
ಓಪನ್ ಆಗಿ ಹೇಳಿ ಯಾರಾದ್ರೂ. ಕಾಂಗ್ರೆಸ್ನವ್ರು ಹೇಳಿ ಗುಂಪಿಲ್ಲ ಅಂತ, ಗುಂಪಿಲ್ಲ ಅಂತ ಹೇಳ್ತಾರ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಗುಂಪಿದೆ ಎಲ್ಲ. ನಮ್ದು ಬಿಜೆಪಿ ಗುಂಪು, ಆ ಬಿಜೆಪಿ ಗುಂಪಲ್ಲೇ ನಾವು ಹೋರಾಡ್ತೀವಿ, ಆದ್ರೆ ಅದು ಹೊರಗಡೆ ತೋರ್ಸ್ಕೊಳಲ್ಲ.
ಓಕೆ ಓಕೆ,
ಎರಡನೇದಾಗಿ ನಾನು ಹೇಳ್ತೀನಿ, ವ್ಯಂಗ್ಯವಾಗಿ ಮಾತಾಡಿ ಪ್ರಿಯಾಂಕ್ ಅವ್ರಿಗೆ.
ನೀವು ಗುಂಪು ಅಂತ ಹೇಳಿದಾಗ ಮತ್ತೊಂದು ನೆನಪಾಯ್ತು.